ಏ ಮಾಧವ ಮಧುಸೂದನ ಈ ದೀನನ ಮೊರೆ ಕೇಳಿಸದೆ ಏ ಜನಾರ್ದನ ವಾಸುದೇವ, ಏ ಮಾಧವ ಮಧುಸೂದನ, ಏ ಮಾಧವ ಮಧುಸೂದನ, ಈ ದೀನನ ಮೊರೆ ಕೇಳಿಸದೆ, ಈ ದೀನನ ಮೊರೆ ಕೇಳಿಸದೆ, ಏ ಮಾಧವ ಮಧುಸೂದನ, ಏ ಮಾಧವ ಮಧುಸೂದನ, ಈ ದೀನನ ಮೊರೆ ಕೇಳಿಸದೆ. ಹೇ ಜನಾರ್ದನ, ದೀನರ ಸಲಹುವ ದಾನವ ವೈರಿ ಪರಮಾತ್ಮ, ದೀನರ ಸಲಹುವ ದಾನವ ವೈರಿ, ಧ್ಯಾನವ ಮಾಳ್ಪೆನು ದಯ ತೋರೋ ಹರಿಯೇ, ಧ್ಯಾನವ ಮಾಳ್ಪೆನು ದಯ ತೋರೋ ಹರಿಯೇ. ಏ ಮಾಧವ ಮಧುಸೂದನ, ಏ ಮಾಧವ ಮಧುಸೂದನ, ಈ ದೀನನ ಮೊರೆ ಕೇಳಿಸದೆ, ಈ ಕೇಶವ ನಿನ್ನಯ ನಾಮಾಮೃತವ. ಹೇ ಪರಮಾತ್ಮ, ಕೇಶವ ನಿನ್ನಯ ನಾಮಾಮೃತವ ನಲಿಯುತೆ ಕುಣಿತಿದೆ ಈ ನನ್ನ ಜೀವ. ಪರಮಾತ್ಮ, ನಲಿಯುತೆ ಕುಣಿತಿದೆ ಈ ನನ್ನ ಜೀವ, ಎಂದಿಗೆ ಕರುಣಿಸಿ ಕಾಯುವೆ ಪ್ರಭುವೇ. ಪರಮಾತ್ಮ, ಎಂದಿಗೆ ಕರುಣಿಸಿ ಕಾಯುವೆ ಪ್ರಭುವೆ, ನಿನ್ನ ನೋಡಲೆಂದೇ ಓಡೋಡಿ ಬಂದೆ. ನಿನ್ನ ನೋಡಲೆಂದೇ ಓಡೋಡಿ ಬಂದೆ. ಏ ಮಾಧವ ಮಧುಸೂದನ, ಏ ಮಾಧವ ಮಧುಸೂದನ, ಈ ದಿನ ಮೊರೆ ಕೇಳಿಸದೆ ಕೇಳಿಸದೆ ಕೇಳಿಸದೆ. ಪರಮಾತ್ಮ, ಹನ್ನೆರಡು ವರ್ಷ ವನವಾಸ, ಒಂದು ವರ್ಷ ಅಜ್ಞಾತವಾಸವನ್ನು ಮುಗಿಸಿಕೊಂಡು ಹಸ್ತಿನಾವತಿಗೆ ಹಿಂದಿರುಗಿದರು. ಆ ಪರಮಾತ್ಮನ ಕೃಪೆಯು ಇನ್ನೂ ನಮ್ಮ ಮೇಲೆ ಬೀಳಲೇ ಇಲ್ಲವಲ್ಲ. ಇರಲಿ, ಅಗ್ರಜನ ಅಪೇಕ್ಷೆಯಂತೆ ನಾನೀಗಲೇ ದ್ವಾರಕೆಗೆ ತೆರಳುವೆನು. ಸದಾ ನಿನ್ನ ಅಭಯಂ ನಿರಂತರ ಪೋರೆ ದಯದಿ ಶ್ರೀ ವಾಸುದೇವಂ ಸದಾ ನಿನ್ನ ಅಭಯಂ. ಪರಮಾತ್ಮ, ಸದಾ ನಿನ್ನ ಅಭಯಂ ನಿರಂತರ ಪೋರೆ ದಯದಿ ಶ್ರೀ ವಾಸುದೇವಂ ಸದಾ ನಿನ್ನ ಅಭಯಂ. ದಿನಬಂದು ನಿಗಮಾಗಮ ಸಿಂಧು. ಪರಮಾತ್ಮ, ದಿನಬಂದು ನಿಗಮಾಗಮ ಸಿಂಧು ಅಗಣಿತ ಗುಣಗಣ ಹರಿಕುಲ ಮರ್ದನ.
ಅಗಣಿತ ಗುಣಗಣ ಹರಿಕುಲ ಮರ್ದನ ಜಗದ ವ್ಯಾಪಕ ಕೃಷ್ಣ ಕೃಷ್ಣ ಜಗದ ವ್ಯಾಪಕ ಜಗದ ಜೀವಾತ್ಮಕ ಜಗದ ವ್ಯಾಪಕ ಜಗದ ಜೀವಾತ್ಮಕ ಜಗದ ವ್ಯಾಪಕ ಜಗದ ಜೀವಾತ್ಮಕ ನಂಬಿದ ಭಕ್ತರ ಅಭಯ ಪ್ರದಾತ ನಂಬಿದ ಭಕ್ತರ ಅಭಯ ಪ್ರದಾತ ಸಿಂಧು ಶಯನ ಅರವಿಂದ ನಯನ ಪುರೆ ಸಿಂಧು ಶಯನ ಅರವಿಂದ ನಯನ ಪುರೆ ಸದಾ ನಿನ್ನ ಅಭಯಂ ನಿರಂತರ ಪೋರೆ ದಯದಿ ಶ್ರೀ ವಾಸುದೇವಂ ಸದಾ ನಿನ್ನ ಅಭಯಂ ಸದಾ ನಿನ್ನ ಅಭಯಂ ಸದಾ ನಿನ್ನ ಅಭಯಂ. ಈಗ ನನ್ನ ಪ್ರಯತ್ನವು ಸಾರ್ಥಕವಾಯಿತು. ಆರ್ಯಾವರ್ತದ ಯೋಗಿ ಶ್ರೇಷ್ಠನು, ನನ್ನ ಪ್ರಾಣಸಖನು, ಬಂಧುವೂ ಆದ ಭಗವಾನ್ ವಾಸುದೇವನು ನನ್ನ ರಥದ ಸಾರಥಿಯಾಗಲು ಸಮ್ಮತಿಸಿದನು. ಯಾದವಾಗ್ರಣಿಯು ಪಾಂಡು ಪಾಂಡವರ ಪಕ್ಷವನ್ನು ವಹಿಸಿದನು. ಇನ್ನು ವಿಜಯಲಕ್ಷ್ಮಿಯು ನಮ್ಮ ಕೈ ಸನ್ ನಮ್ಮ ಕೈ ಸೇರಿದಂತೆಯೇ ಈಗ ನನ್ನ ದ್ವಾರಕಾ ಯಾತ್ರೆಯು ಸಫಲವಾಯಿತು.
ಅರ್ಜುನ, ಅರ್ಜುನ, ಎಂತಹ ಕಾರ್ಯವನ್ನು ಮಾಡಿದೆ!
ಪರಮಾತ್ಮ,
ಸಹಸ್ರದಿಂದ ನಿನ್ನ ಪರಾಜಯಕ್ಕೆ ಆಹ್ವಾನ ಕೊಟ್ಟೆಯಲ್ಲ.
ಪರಮಾತ್ಮ, ಅಕಾರ್ಯವನ್ನು ಮಾಡಿದವನು ನಾನಲ್ಲ, ಆ ದುರ್ಯೋಧನನು. ನಾನು ಜಯವನ್ನು ಬಯಸಿ ಇಲ್ಲಿಗೆ ಬಂದವನಲ್ಲ. ನನಗೆ ಬೇಕಾದದ್ದು ನೀನು. ನಿನ್ನನ್ನು ಹೊಂದಿದೆನು ಕೃಷ್ಣ, ನಿನ್ನನ್ನು ಹೊಂದಿದೆನು. ಮಾಧವ ನಿನ್ನಯ ದಯದಿ ದಯದಿ ಮಾಧವ ನಿನ್ನಯ ದಯದಿ ಒಂದುವೆ ನಾನ್ ಜಯವ ಭಯವಿಲ್ಲದೆ ಜಗದಿ. ಪರಮಾತ್ಮ, ಒಂದುವೆ ನಾ ಜಯವ ಭಯವಿಲ್ಲದೆ ಜಗದಿ ಮುರಹರಿ ನಿನ್ನಯ ಒಲುಮೆಯ ಬಲದಿ. ಮುರಹರಿ ನಿನ್ನಯ ಒಲುಮೆಯ ಬಲದಿ ಮಾಧವ ನಿನ್ನಯ ದಯದಿ ದಯದಿ ಮಾಧವ ನಿನ್ನಯ ದಯದಿ.
ಪಾರ್ಥ ನಿವೇತಕ ವಿಜಯ ವಿಜಯ ಕಾತುರವೇತಕ ವಿಜಯ, ಕರದೊಳು ಗಾಂಡೀವ ಹಿಡಿದಿದೆಯೋ ದೃಢದಿ, ಕರದೊಳು ಗಾಂಡೀವ ಹಿಡಿದಿದೆಯೋ ದೃಢದಿ, ಎದೆಗೆಡದಿರು ಜೋಕೆ ಕಡುದೀರ ನೀ ನೆನಸಿ.
ಪರಮಾತ್ಮ
ಅರ್ಜುನ, ಎದೆಗೆಡದಿರು ಜೋಕೆ ಕಡುದೀರ ನೀ ನೆನಸಿ, ಕಾತುರವೇ ತಕೋ ವಿಜಯ ವಿಜಯ, ಕಾತುರವೇ ತಕೋ ವಿಜಯ.
ವಿಜಯಕ್ಕೆ ಕಾರಣ ಕೃಷ್ಣ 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 ಕೃಷ್ಣ. ವಿಜಯಕ್ಕೆ ಕಾರಣ ಕರ್ತನು ನೀನೇ. ಪರಮಾತ್ಮ ವಿಜಯಕ್ಕೆ ಕಾರಣ ಕರ್ತನು ನೀನೇ. ವಿಜಯಕ್ಕೆ ಕಾರಣ ಕರ್ತನು ನೀನೇ. ಪರಮಾತ್ಮ
ಅರ್ಜುನ,
ವಿಜಯಕ್ಕೆ ಕಾರಣ ಕರ್ತನು ನೀನೇ. ಸಾಹಸ ನಿನ್ನದು ಸಾಧಿಸುವವ ನಾನು. ಸಾಹಸ ನಿನ್ನದು ಸಾಧಿಸುವವ ನಾನು. ಸಾಹಸ ನಿನ್ನದು ಸಾಧಿಸುವವ ನಾನು.
ಸಾಹಸ ನಿನ್ನದು ಸಾಧಿಸುವವ ನಾನು, ಮಾಧವ ನಿನ್ನಯ ದಯದಿ ದಯದಿ ಮಾಧವ ನಿನ್ನಯ ದಯದಿ.
ಪಾರ್ಥ ನಿನ್ನಯ ಹಿತವ ಸತತವು ನಾಂ ಬಯಸಿ. ಅರ್ಜುನ,
ಪರಮಾತ್ಮ
ಪಾರ್ಥ ನಿನ್ನಯ ಹಿತವ ಸತತವು ನಾಂ ಬಯಸಿ, ಅನವರತವು ನಿನ್ನ ಬಿಡದೆಲೆ ಪೊರೆವೆ.
ಪರಮಾತ್ಮ
ಅರ್ಜುನ, ಅನವರತವು ನಿನ್ನ ಬಿಡದೆಲೆ ಪೊರೆವೆ, ಮನದನು ಮಾನವ. ಪಾರ್ಥ ಪಾರ್ಥ
ಪಾರ್ಥ
ಪಾರ್ಥ ಮಾನವ ಬಿಡು ಬಿಡು ಪ್ರಿಯ ಜಗ,
ಪರಮಾತ್ಮ
ಮನಧನು ಮಾನವ ಬಿಡು ಬಿಡು ಪ್ರಿಯ ಜಗ, ಮನಧನು ಮಾನವ ಬಿಡು ಬಿಡು ಪ್ರಿಯ ಸಖ,
ಪರಮಾತ್ಮ
ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ, ಸಾಧಿಸು ಕಾರ್ಯವ ಭಯವೇ ತಗೆಯಿನ್ನು. ಪಾರ್ಥ,
ಪರಮಾತ್ಮ
ಸಾಧಿಸು ಕಾರ್ಯವ ಭಯವೇ ತಗೆಯಿನ್ನು, ಸಾಧಿಸು ಕಾರ್ಯವ ಭಯವೇ ತಗೆಯಿನ್ನು, ಸಾಧಿಸು ಕಾರ್ಯವ ಭಯವೇ ತಗೆಯಿನ್ನು, ಕಾತುರವೇ ತಕೋ ವಿಜಯ ವಿಜಯ, ಕಾತುರವೇ ತಕೋ ವಿಜಯ.
ಕೃಷ್ಣ
ಪಾರ್ಥ
ಕೃಷ್ಣ
ಪಾರ್ಥ ಪಾರ್ಥ.
ಪರಮಾತ್ಮ, ಪರಮಾತ್ಮ, ನಾನು ಜಯವನ್ನು ಬಯಸಿ ಇಲ್ಲಿಗೆ ಬಂದವನಲ್ಲ. ನನಗೆ ಬೇಕಾದದ್ದು ನೀನು. ಈ ಯುದ್ಧದಲ್ಲಿ ನೀನು ನನ್ನ ರಥದ ಸಾರಥಿಯಾಗು. ನಿರ್ಗತಿಕರ ಗತಿಯು ಪ್ರದಭ್ರಷ್ಟನಿಗೆ ಮಾರ್ಗದರ್ಶಕನೂ ಆದ ನೀನು ನನ್ನ ರಥದ ಮಾರ್ಗವನ್ನು ನಿಯಮಿಸು, ನನಗೊಂದು ಗತಿಯನ್ನು ತೋರಿಸು. ನಿನ್ನ ವರದ ಹಸ್ತವು ನನ್ನ ರಥಾಶ್ವಗಳ ರಜ್ಜುಗಳನ್ನು ಹಿಡಿಯಲಿ. ಆಗ ನಾನು ನೋಡುವೆನು, ಶತ್ರುಗಳು ನೋಡುವರು, ಇಡೀ ಜಗತ್ತೇ ನೋಡುವುದು. ಸೃಷ್ಟಿಕರ್ತನ ಕೈಯಲ್ಲಿ ಶಾಸನ ದಂಡವು ನಲಿಯುವುದನ್ನು, ನಿಯತಿಯ ವಕ್ಷದಲ್ಲಿ ಮಾನವನ ಜೀವನದ ವಿಶ್ರಾಂತಿಯು, ಧರ್ಮದ ಚಿರಪಟ್ಟದಲ್ಲಿ ಪುಣ್ಯವು ಪ್ರತಿಷ್ಠಿತವಾಗುವುದನ್ನು. ಈಗ ನನಗೆ ಅನುಮತಿಯನ್ನು ಕೊಡು, ಪುನಃ ಕಾಣುವೆನು.
ಧನಂಜಯ, ಅಂತೂ ಒಳ್ಳೆಯ ಮಾತಿನಿಂದಲೇ ನನ್ನನ್ನು ನಿನ್ನ ರಥದ ಸಾರಥಿಯನ್ನಾಗಿ ಮಾಡಿಕೊಂಡೆಯಲ್ಲ.
ಪರಮಾತ್ಮ,
ಭಕ್ತರ ಇಚ್ಛೆಯಂತೆ ನಡೆದುಕೊಳ್ಳುವುದೇ ನನ್ನ ಧರ್ಮ.
ಪರಮಾತ್ಮ, ಈ ನಿಮ್ಮ ನುಡಿಗಳಿಂದ ಧನ್ಯನಾದೆನಾ ಅರಿಯೇ, ಧನ್ಯನಾದೆನಾ. ಪರಮಾತ್ಮ, ಧನ್ಯನಾದೆನಾ ಅರಿಯೇ, ಧನ್ಯನಾದೆನಾ, ಮಾನ್ಯನಾದೆ ನಿಂದು ತಮ್ಮ ತವ ಕರುಣೆಯ ಬಲದಿ. ಪರಮಾತ್ಮ,
ಅರ್ಜುನ,
ಮಾನ್ಯನಾದೆ ನಿಂದು ತಮ್ಮ ತವ ಕರುಣೆಯ ಬಲದಿ, ಧನ್ಯನಾದೆನಾ ಹರಿಯೇ, ಧನ್ಯನಾದೆನಾ. ಪರಮಾತ್ಮ,
ಅರ್ಜುನ,
ಪರಿಪರಿಯ ಪರಿಭವದಿಂದ ದರೆಯೊಳು ನೊಂದೇ ವಯ್ಯ ನಾವು. ಪರಮಾತ್ಮ, ಪರಿಪರಿಯ ಪರಿಭವದಿಂದ ದರೆಯೊಳು ನೊಂದೇ ವಯ್ಯ ನಾವು. ಪರಿಹರಿಸಿ ಕಾಯೋ ಪ್ರಭುವೇ, ಚರಣದಲ್ಲಿ ಶಿರವಾನ ಇಡುವೆ.
ಅರ್ಜುನ,
ಪರಮಾತ್ಮ, ಪರಿಹರಿಸಿ ಕಾಯೋ ಪ್ರಭುವೇ, ಚರಣದಲ್ಲಿ ಶಿರವಾನ ಇಡುವೆ. ಧನ್ಯನಾದೆನಾ ಅರಿಯೇ ಧನ್ಯನಾದೆನ. ಪರಮಾತ್ಮ, ಕದನದಲ್ಲಿ ಕುರುಪತಿ ಜಯವ ಅದಗೆಡಿಸಿ ಗೆಲುವ ತರುವ ನಾವು. ಪರಮಾತ್ಮ, ಕದನದಲ್ಲಿ ಕುರುಪತಿ ಬಲವ ಅದಗೆಡಿಸಿ ಗೆಲುವ ತರುವ ನಾವು. ಮಾಧವನ ನೀ ನಮಗೊಲಿದು ಸಾರಥಿಯ ಭಾರವ ವಹಿಸಿದೆಯಾ. ಪರಮಾತ್ಮ, ಮಾಧವನ ನೀಯಮಗೊಲಿದು ಸಾರಥಿಯ ಭಾರವ ವಹಿಸಿದೆಯ. ಧನ್ಯನಾದೆನ ಅರಿಯೇ ಧನ್ಯನಾದೆನ ಮಾನ್ಯನಾದೆಂದು ತಮ್ಮ ತವ ಕರುಣೆಯ ಬಲದಿ. ಮಾನ್ಯನಾದೆ ನಿಂದು ತಮ್ಮ ತವ ಕರುಣೆಯ ಬಲದಿ. ಧನ್ಯನಾದೆನ ಅರಿಯೇ ಧನ್ಯನಾದೆನ ಧನ್ಯನಾದೆನ ಧನ್ಯನಾದೆನ. ಅರ್ಜುನ, ಇಲ್ಲಿ ನಡೆದ ಕಾರ್ಯವನ್ನು ಪರಮಾತ್ಮ
ಅರ್ಜುನ, ಇಲ್ಲಿ ನಡೆದ ಕಾರ್ಯವನ್ನು
ಧರ್ಮಾದಿಗಳಾದ
ಆ ಧರ್ಮಾದಿಗಳಿಗೆ ತಿಳಿಸು.
ಆಜ್ಞೆ ಮಾಧವ.
ಹೊರಡೋಣವೇ?